ಹಾಯ್ ಮಾತೆರ್ಗ್ಲ ನಮಸ್ಕಾರ. karavali kitchen & vlogs YouTube ಚಾನಲ್ಗೆ ಮಾತೆರ್ಗ್ಲ ಸ್ವಾಗತ. ಯಾನ್ ಪಂದಿತ್ತೆ ನವರಾತ್ರಿದ ಸೀರೆ ಎಂಗ್ಲ ಫೋಟೋ ಶೂಟ್ ಆವೊಂದುಂಡು. ಅಂಚಾದ್ ಯಾನ್ ಐತ ವ್ಲಾಗ್ ನಾನು ಆಯ್ನತ್ ಬೇಗ ಅಪ್ಲೋಡ್ ಮಲ್ಪೆ ಪಂದ್. ನವರಾತ್ರಿಡ್ ಒರ್ಂಬ ದಿನ ನಮ ಒರ್ಂಬ ದೇವಿನ ನಮ ಆರಾಧನೆ ಮಲ್ಪುವ ಬೇತೆ ಬೇತೆ ಪುದರ್ಡ್. ಏರ್ ಮಾತ ಪಂಡ ಶೈಲಪುತ್ರಿ, ಚಂದ್ರಘಂಟ, ಕೂಷ್ಮಾಂಡಿನಿ ದೇವಿ, ಕಾಳರಾತ್ರಿ, ಸಿದ್ಧಿದಾತ್ರಿ ಪೂರ ಒರ್ಂಬ ದಿನ ಒರ್ಂಬ ದೇವಿ ನಮ ವಿಶೇಷ ರೀತಿ ನಮ ಆರಾಧನೆ ಮಲ್ಪುವ. ಅಂಚೆನೆ ನಮ್ಮ ವಿಶೇಷ ಬಣ್ಣಡುಲ ನಮ ಆ ಒಂಜಿ ನವ ರಾತ್ರಿದ ಒಂಜಿ ಒರ್ಂಬ ವಿಶೇಷ ದಿನನ ನಮ ಆಚರಣೆ ಮಲ್ಪುವ. ಈ ಪರ್ಬ ಈ ಒರ್ಂಬ ದಿನತ ಒರ್ಂಬ ದುರ್ಗೆರ್ನ ಒಂಜಿ ಅವತಾರನ ಸೂಚಿಸಾವುಂಡು. ಅಂಚೆನೆ ಈ ಬಣ್ಣಲ ಅಂಚೆನೆ ಒಂಜೊಂಜಿ ವಿಶೇಷತೆನ ಸೂಚಿಸಾವುಂಡು. ಅಂಚಾದ್ ಅವೇ ಒಂಜಿ ಬಣ್ಣದ ಒಂಜಿ ವಿಶೇಷತೆನ್ ಪತೊಂದು ಯಾನ್ ನಿಕ್ಲೆ ಎದುರು ಬೈದೆ. ಒಂಜಿ ಎಲ್ಯ ಮಟ್ಟದ ವಿಡಿಯೋ ಮಲ್ತೊಂದುಲ್ಲ ಎಂಕುಲು. ಗುರುದುರ್ಗ ಮಹಿಳಾ ಮಂಡಳಿದ ವತಿರ್ದ್ ಮಾತೆರ್ಲ ಒಂಜಿ ಎಡ್ಡೆ ರೀತಿಡ್ ಸಹಕಾರ ಕೊರ್ತೆರ್. ಪಾಪ ಯಾನೊಂಜಿ ವಿಡಿಯೋ ಮಲ್ಪುನಗ ಯಾನ್ ಬರ್ಪುಜಿ ನಿಕುಲು ಮಲ್ತೊನ್ಲೆ ಅಂಚ ಪನ್ಪಿನ ಒಂಜಿ ಮನಸ್ಥಿತಿಲ ಇಜ್ಜಿ. ಶುದ್ಧವಾದ ಮನಸ್ಥಿತಿಡ್ ಈ ಒಂಜಿ ಫೋಟೋಗಾಡ್ ವಿಡಿಯೋಗಾಡ್ ಮಾತೆರ್ಲ ಸಹಕಾರ ಕೊರ್ತೆರ್. ಅವ್ಲ ನಮಕ್ ದಾಲಾ ಭೇದ ಇಜ್ಜಿ, ಹಿಂದೂ ಉಲ್ಲೆರ್ ಕ್ರಿಶ್ಚಿಯನ್ಸ್ ಉಲ್ಲೆರ್. Thank you so much ನಿಕ್ಲೆ ಮಾತೆರೆಗ್ಲ. ಅಂಚೆನೆ ಆ ಫೋಟೋ ಶೂಟ್ ನಿಕ್ಲೆ ಎದುರ್ಲ ಕನತೆ. ಒಂಜಿ ವಿಡಿಯೋ ಎಲ್ಲಿಯ ತುಣುಕು ದೊಟ್ಟುಗು ಒರ್ಂಬ ದಿನತ ಬಣ್ಣದ ವಿಶೇಷತೆ ದೊಟ್ಟುಗು ಎಂಕ್ಲ ಗುರುದುರ್ಗ ಮಹಿಳಾ ಮಂಡಳಿ ಬರೊಂದುಂಡು. ಖಂಡಿತ ಈ ವಿಡಿಯೋನು ತೂದು ಆಯ್ನಾತ್ ಶೇರ್ ಮಲ್ಪಲೆ, ಸಪೋರ್ಟ್ ಮಲ್ಪಲೆ ಪನೊಂದುಲ್ಲೆ. ಈ ವಿಡಿಯೋನು ಸ್ಟಾರ್ಟ್ ಮಲ್ತೊಂದುಲ್ಲೆ. ನವರಾತ್ರಿದ ಸುರುತ ದಿನತಾನಿ ಶೈಲಪುತ್ರಿ ದೇವಿನ ಆರಾಧನೆ ಮಲ್ಪುವ. ಆನಿ ನಮ್ಮ ಯೆಲ್ಲೋ ಸೀರೆಯನ್ನು ತುತ್ತುಂಡ ಮಸ್ತ್ ಎಡ್ಡೆ. ಈ ಯೆಲ್ಲೋ ಸೀರೆ ಪ್ರಕೃತಿದ ಸಂಕೇತ. ಈ ಬಣ್ಣ ನಮಕ್ ಸಂತೋಷ ಬೊಕ್ಕ ಸಂಭ್ರಮನ ಕಂತು ಕೊರ್ಪುಂಡು. ಐಕೋಸ್ಕರ ಈ ಬಣ್ಣನ ನವರಾತ್ರಿದ ಸುರುತ ದಿನತಾನಿ ನಮ ಧರಿಸಾವ. ನವರಾತ್ರಿಯ ಎರಡನೇ ದಿನ ನಮ್ಮ ಬ್ರಹ್ಮಚಾರಿಣಿ ದೇವಿಯರನ್ನು ಆರಾಧನೆ ಮಲ್ಪುವ. ಈ ದಿನತಾನಿ ಹಸಿರು ಬಣ್ಣದ ಸೀರೆ ನಮ್ಮ ಧರಿಸಾವುಡುಗೆ. ಇಂದು ಆಧ್ಯಾತ್ಮಿಕ ಜ್ಞಾನದ ಸಂಕೇತನ ನಮಕ್ ಸೂಚಿಸಾವುಡು. ನವರಾತ್ರಿದ ಮೂಜನೇ ದಿನತಾನಿ ಚಂದ್ರಘಂಟ ದೇವಿನ ನಮ್ಮ ಆರಾಧನೆ ಮಲ್ಪುವ. ಇಂದು ಮೂಜನೇ ದಿನತಾನಿ ಬೂದು ಬಣ್ಣದ ನಮ್ಮ ಸೀರೆನ ಧರಿಸೋಣ ಮಸ್ತ್ ಎಡ್ಡೆ. ಮನಸ್ಸು ಮೊಕ್ಕ ಭಾವನೆ ಸಮತೋಲನದ ಸಂಕೇತನ ಸೂಚಿಸಾವುಂಡು. ಬೊಕ್ಕ ನಮ್ಮ ಜೀವನಡ್ ಉತ್ತಮ ಬದಲಾವಣೆ ಆಪುಂಡು ಪನ್ಪಿನ ಒಂಜಿ ಸಂಕೇತನ ಸೂಚಿಸಾವುಂಡು.
ನವರಾತ್ರಿದ ನಾಲ್ನೇ ದಿನತಾನಿ ಕೂಷ್ಮಾಂಡಿನಿ ದೇವಿಯ ಆರಾಧನೆ ಮಲ್ತನ ಮಸ್ತ್ ಎಡ್ಡೆ. ಈ ದಿನತಾನಿ ಕಿತ್ತಳೆ ಬಣ್ಣದ ನಮ್ಮ ವಸ್ತ್ರ ಧರಿಸೋಣ ಮಸ್ತ್ ಎಡ್ಡೆ. ನಮ್ಮ ಮಲ್ತಿನ ಕಾರ್ಯಡ್ ಧನಾತ್ಮಕ ಶಕ್ತಿ ಜಾಸ್ತಿ ಆಪುಂಡು, ನಮ್ಮ ಜೀವನಡ್ ಸಂತೋಷ ಜಾಸ್ತಿ ಆಪುಂಡು, ಬೊಕ್ಕ ಸಕಾರಾತ್ಮಕ ಯೋಚನೆಲ್ಲ ನಮ್ಮ ಜಾಸ್ತಿ ಆದ್ ಮಲ್ಪುವ ಪನ್ಪಿನ ಒಂಜಿ ಸಂಕೇತನ ಸೂಚಿಸಾವುಂಡು. ನವರಾತ್ರಿದ ಐದನೇ ದಿನ ನಮ್ಮ ಸ್ಕಂದಮಾತಾ ದೇವಿನ ಆರಾಧನೆ ಮಲ್ಪುವ. ಬಿಳಿ ಬಣ್ಣ ಪಂಡ ಮಸ್ತ್ ಇಷ್ಟ ಸ್ಕಂದಮಾತಾ ದೇವಿಯರಿಗೆ. ಅವು ಶಾಂತಿ ಬೊಕ್ಕ ಸಾಮರಸ್ಯದ ಸಂಕೇತನ ಸೂಚಿಸಾವುಂಡು. ನವರಾತ್ರಿದ ಆಚಿನ ದಿನದಾನಿ ಕಾತ್ಯಾಯಿನಿ ದೇವಿನ ನಮ್ಮ ಆರಾಧನೆ ಮಲ್ಪುವ. ಆನಿ ಕೆಂಪು ವಸ್ತ್ರನ ಧರಿಸಾಂಡ ಶುಭ ಫಲನ ಕಂತು ಕೊರ್ಪುಂಡು ಪನ್ಪಿನ ಒಂಜಿ ಸಂಕೇತನ ಸೂಚಿಸಾವುಂಡು. ಬೊಕ್ಕ ಪ್ರೀತಿ, ಧೈರ್ಯ, ಉತ್ಸಾಹದ ಸಂಕೇತನ ಈ ಒಂಜಿ ಕೆಂಪು ವಸ್ತ್ರ ಸೂಚಿಸಾವುಂಡು. ನವರಾತ್ರಿದ ಏಳನೇ ದಿನ ಕಾಳರಾತ್ರಿ ದೇವೇ ನಮ್ಮ ಆರಾಧನೆ ಮಲ್ಪುವ. ಆನಿ ನಮ್ಮ ನೀಲಿ ವಸ್ತ್ರನ ಧರಿಸಾಂಡ ನಮ್ಮ ಜೀವನಡ್ ನನ್ನ ದಾದ ಪೂರ ಆಯರೆ ಉಂಡ ಅವು ಪೂರ ನಮ್ಮ ಎನ್ನಿನ ಬೇಲೆ ಬೇಗನೆ ಆಪುಂಡು ಪನ್ಪಿನ ಒಂಜಿ ಸೂಚನೆನ್ ಸೂಚಿಸಾವುಂಡು. ನವರಾತ್ರಿದ ಎಣ್ಮನೇ ದಿನ ಮಹಾಗೌರಿ ದೇವಿನ ಆರಾಧನೆ ಮಲ್ತನ ಮಸ್ತಿ ಎಡ್ಡೆ. ಆನಿ ಧರಿಸವನ ಬಣ್ಣ ಗುಲಾಬಿ. ಈ ಗುಲಾಬಿ ಬಣ್ಣ ಪ್ರೀತಿ, ಸಾಮರಸ್ಯ, ಎಡ್ಡೆತನನ್ನು ಸೂಚಿಸಾವುಂಡು.
ನವರಾತ್ರಿದ ಒರ್ಂಬನೇ ದಿನತಾನಿ ಸಿದ್ಧಿದಾತ್ರಿ ದೇವಿನ ಆರಾಧನೆ ಮಲ್ಪೊಡು. ಆ ದಿನತಾನಿ ನೇರಳೆ ಬಣ್ಣನ ಧರಿಸಾಂಡ ಶಾಂತಿ ಬೊಕ್ಕ ಉದಾರತೆ ಸೂಚಿಸಾವುಂಡು. ಬೊಕ್ಕ ನಮ್ಮ ಇಲ್ಲಲ್ ಸಮೃದ್ಧಿ ಬೊಕ್ಕ ಐಶ್ವರ್ಯಲ ವೃದ್ಧಿ ಆಪುಂಡು ಪನ್ಪಿನ ಒಂಜಿ ನಂಬಿಕೆ.